ಧನಸ್ಸು ರಾಶಿ. ಈ ರಾಶಿಯ ವ್ಯಾಪ್ತಿಯು ಮೂಲ ಸಂಪೂರ್ಣ, ಪೂರ್ವಾಷಾಢ ಸಂಪೂರ್ಣ ಮತ್ತು ಉತ್ತರಾಷಾಢದ ಒಂದನೇ ಪಾದದಲ್ಲಿರುತ್ತದೆ. ರಾಶ್ಯಾಧಿಪತಿ ಗುರು. ಶುಭ ಸಂಖ್ಯೆ ಒಂದು ಮೂರು ಎಂಟು ಒಂಬತ್ತು. ಶುಭರತ್ನ ಪುಷ್ಯರಾಗ ಹವಳ ಮಾಣಿಕ್ಯ. ಶುಭವರ್ಣ ಹಳದಿ, ನಿಂಬೆ ಹಣ್ಣಿನ ಬಣ್ಣ ಮತ್ತು ಕೆಂಪು ತಾಮ್ರವರ್ಣ. ಶುಭವಾರ ಗುರುವಾರ ಮತ್ತು ರವಿವಾರಗಳು. ಈ ಹಿಂದೆ ನಿಮ್ಮನ್ನು ತೆಗಳುತ್ತಿದ್ದವರೇ ಈಗ ನಿಮ್ಮನ್ನು ಹೊಗಳುವರು. ಗುರು ಮಿಥುನಕ್ಕೆ ಬಂದಾಗ ನಿಮಗೆ ಹೆಚ್ಚು ಅನುಕೂಲಗಳಾಗುತ್ತವೆ. ಆದಾಯವು ಮಧ್ಯಮಗತಿಯಲ್ಲಿರುತ್ತದೆ. ಬಂಧುಗಳಿಂದ ಸಹಕಾರ ದೊರೆಯುವ ಬದಲು ಅಡ್ಡಿಗಳೇ ಹೆಚ್ಚಾಗುತ್ತವೆ. ಕೃಷಿ ಭೂಮಿಯನ್ನು ಕೊಳ್ಳುವ ಯೋಗವಿದೆ. ವಿದ್ಯಾರ್ಥಿಗಳಿಗೆ ಹೆಚ್ಚು ಅನುಕೂಲವಿರುತ್ತದೆ. ಆಡಳಿತಾತ್ಮಕ ಪರೀಕ್ಷೆಯನ್ನು ತೆಗೆದುಕೊಳ್ಳುವವರಿಗೆ ಹೆಚ್ಚು ಅನುಕೂಲವಿರುತ್ತದೆ. ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ತೆಗೆದುಕೊಳ್ಳುವವರಿಗೂ ಸಹ ಹೆಚ್ಚು ಅನುಕೂಲ ದೊರೆಯುತ್ತದೆ. ಎಲೆಕ್ಟ್ರಾನಿಕ್ಸ್ ವ್ಯಾಪಾರಗಾರರಿಗೆ ಹೆಚ್ಚಿನ ಆದಾಯವಿರುತ್ತದೆ. ಮಹಿಳೆಯರ ಆರೋಗ್ಯಗಳು ಸುಧಾರಿಸುತ್ತವೆ. ಮನೆ ಪಾಠ ಮಾಡುವವರ ಆದಾಯ ಹೆಚ್ಚುತ್ತದೆ. ಲೋಹದ ವ್ಯಾಪಾರಿಗಳಿಗೆ ಆದಾಯ ಹೆಚ್ಚುತ್ತದೆ. ಈಗ ಉದ್ಯೋಗ ಸ್ಥಳದಲ್ಲಿ ಹಿರಿಯ ಅಧಿಕಾರಿಗಳಿಂದ ಹೆಚ್ಚು ಅನುಕೂಲವಿರುತ್ತದೆ. ಗುರು ಮಿಥುನಕ್ಕೆ ಬಂದಾಗ ಸಂಗಾತಿಗೆ ಹೆಚ್ಚು ಅನುಕೂಲ ಮತ್ತು ಆದಾಯ ಆಗುತ್ತದೆ. ಧರ್ಮ ಕಾರ್ಯಗಳನ್ನು ಮಾಡುವವರಿಗೆ ಹೆಚ್ಚು ಅನುಕೂಲವಿರುತ್ತದೆ. ಮೂತ್ರ ಸಂಬಂಧಿ ದೋಷಗಳು ಕೆಲವರನ್ನು ಕಾಡಬಹುದು. ಶಿಕ್ಷಣ ಸಂಸ್ಥೆಗಳನ್ನು ನಡೆಸುತ್ತಿರುವವರಿಗೆ ಅಭಿವೃದ್ಧಿ ಇರುತ್ತದೆ. ಹೆಚ್ಚಿನ ಒಳಿತಿಗಾಗಿ ಉದ್ದು, ಎಳ್ಳು, ಕಡಲೆ ಮತ್ತು ಹುರುಳಿಯನ್ನು ದಾನ ಮಾಡಿರಿ. ಈಶ್ವರ, ದುರ್ಗೆ, ಗಣಪತಿಯ ಧ್ಯಾನವನ್ನು ಮಾಡಿರಿ. ಮಕರ ರಾಶಿ. ಈ ರಾಶಿಯ ವ್ಯಾಪ್ತಿಯು ಉತ್ತರಾಷಾಢ ಎರಡು ಮೂರು ನಾಲ್ಕು, ಶ್ರವಣ ಪೂರ್ತಿ, ಧನಿಷ್ಠ ಒಂದು ಎರಡನೇ ಪಾದದಲ್ಲಿರುತ್ತದೆ. ರಾಶ್ಯಾಧಿಪತಿ ಶನಿ. ಶುಭ ಸಂಖ್ಯೆ ಐದು ಆರು ಎಂಟು ನಾಲ್ಕು. ಶುಭರತ್ನ ನೀಲ, ಪಚ್ಚೆ ಮತ್ತು ವಜ್ರ. ಶುಭವರ್ಣ ನೀಲಿ, ಹಸಿರು, ಬಿಳಿ, ಹಳದಿ. ಶುಭ ವಾರಗಳು ಬುಧವಾರ, ಶುಕ್ರವಾರ, ಗುರುವಾರ ಮತ್ತು ಶನಿವಾರಗಳು. ಆದಾಯವು ಕಡಿಮೆ ಇರುತ್ತದೆ, ಆದರೆ ವಿದೇಶಿ ವ್ಯವಹಾರ ಮಾಡುವವರ ಆದಾಯ ಹೆಚ್ಚುತ್ತದೆ. ಸಾಡೆ ಸಾತಿಯಲ್ಲಿ ಪಟ್ಟ ಕಷ್ಟಗಳು ಈಗ ಕರಗತೊಡಗುತ್ತವೆ. ಈಗ ಸ್ವಲ್ಪ ಅನುಕೂಲತೆಗಳು ಹೆಚ್ಚಾಗುತ್ತವೆ. ಆಸ್ತಿ ವಿಚಾರದಲ್ಲಿ ಇದ್ದ ಸಮಸ್ಯೆಗಳು ಬಗೆಹರಿಯುತ್ತವೆ. ನಿಮ್ಮ ಶತ್ರುಗಳನ್ನು ಈಗ ಸದೆಬಡಿಯುವ ಯೋಗ ನಿಮಗೆ ಒದಗಿ ಬಂದಿದೆ. ಹಿರಿಯರ ಸಹಕಾರಗಳು ಮತ್ತು ಸಲಹೆಗಳು ನಿಮಗೆ ಅನುಕೂಲವನ್ನುಂಟು ಮಾಡುತ್ತವೆ. ಸರ್ಕಾರದಿಂದ ಅಥವಾ ಸಂಘ ಸಂಸ್ಥೆಗಳಿಂದ ಆಸ್ತಿ ಪಡೆಯುವ ಯೋಗವಿದೆ.
ಗುರು ಮಿಥುನ ರಾಶಿಗೆ ಹಿಂತಿರುಗಿದಾಗ ವ್ಯಾಪಾರ ವ್ಯವಹಾರಗಳಲ್ಲಿ ಲಾಭವನ್ನು ಕಾಣಬಹುದು. ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಅನುಕೂಲವಿರುತ್ತದೆ. ನರಸಂಬಂಧಿ ದೋಷಗಳು ಕೆಲವರನ್ನು ಕಾಡಬಹುದು. ಸಂಗಾತಿಯ ಆದಾಯದಲ್ಲಿ ಹೆಚ್ಚಳವನ್ನು ಕಾಣಬಹುದು. ತೃತೀಯ ಶನಿಯಿಂದ ಕೋರ್ಟು ಕಚೇರಿ ವ್ಯವಹಾರಗಳಲ್ಲಿ ಜಯ ಇರುತ್ತದೆ. ವಾಹನ ದುರಸ್ತಿ ಮಾಡುವವರಿಗೆ ಹೆಚ್ಚಿನ ಕೆಲಸ ದೊರೆತು ಆದಾಯ ಹೆಚ್ಚುತ್ತದೆ. ಹಳೆಯ ಸಾಲಗಳು ಈಗ ವಾಪಸ್ ಬರುವ ಸಾಧ್ಯತೆಗಳಿವೆ. ವಿದೇಶದಲ್ಲಿ ಸಂಸಾರ ಮಾಡುತ್ತಿರುವವರಿಗೆ ಹೆಚ್ಚಿನ ಅನುಕೂಲವಿರುತ್ತದೆ. ದಿನಸಿ ವ್ಯಾಪಾರಿಗಳಿಗೆ ವ್ಯಾಪಾರ ಹೆಚ್ಚಾಗಿ ಲಾಭವೂ ಹೆಚ್ಚುತ್ತದೆ. ಹೆಚ್ಚಿನ ಒಳಿತಿಗಾಗಿ ಉದ್ದು, ಎಳ್ಳು, ಹುರುಳಿ ಮತ್ತು ಅವರೆಯನ್ನು ದಾನ ಮಾಡಿರಿ ಹಾಗೂ ದುರ್ಗಾ, ಈಶ್ವರ, ಗಣೇಶ ಮತ್ತು ಲಕ್ಷ್ಮಿಯನ್ನು ಧ್ಯಾನ ಮಾಡಿರಿ.